ಇದು 1920ರ ದಶಕ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಭಾರತ ದುಃಖದಲ್ಲಿ ಮುಳುಗಿತ್ತು. ದೇಶಭಕ್ತರು ಒಂದೊಂದೇ ಹೆಜ್ಜೆ ಹಾಕುತ್ತಿದ್ದರು, ಸ್ವಾತಂತ್ರ್ಯದ ಕನಸು ಹೊತ್ತ ಮೇಲೆ. ಅಂಥದೇ ಸಮಯದಲ್ಲಿ ಒಬ್ಬ ಧೈರ್ಯದ ಮನುಷ್ಯ, ಉಗ್ರ ದೇಶಭಕ್ತ ರಾಜಕೀಯ ನಾಯಕರಾಗಿ ಮೂಡಿಬಂದರು. ಅವರೇ ನೇತಾಜಿ ಸುಭಾಷ್ ಚಂದ್ರ ಬೋಸ್. shubash chandra bosh 1897ರಲ್ಲಿ ಒರಿಸ್ಸಾ ರಾಜ್ಯದ ಕಟಕ್ನಲ್ಲಿ ಜನಿಸಿದರು. ಅವರು ಅತ್ಯುತ್ತಮ ವಿದ್ಯಾರ್ಥಿಯಾಗಿದ್ದು, ಇಂಗ್ಲೆಂಡ್ನಲ್ಲಿ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರೂ ಬ್ರಿಟಿಷ್ ಸರ್ಕಾರಕ್ಕೆ ಸೇವೆ ನೀಡುವುದನ್ನು ತಿರಸ್ಕರಿಸಿದರು. ಅವರು ಹೇಳಿದರು, ನಾನು ಬದಿಯಲ್ಲಿರುವವರ ಪರವಾಗಿ ಹೋರಾಡಬೇಕು, ಬದಿಯವರನ್ನು ನೂಕುವವರ ಸೇವೆಗೋಸ್ಕರ ಅಲ್ಲ. ಸುಭಾಷ್ ಬೋಸ್ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಆದರೆ ಅವರ ಧೋರಣೆ Mahatma Gandhiji ಅವರ ಅಹಿಂಸಾ ಮಾರ್ಗಕ್ಕಿಂತ ಬೇರೆಯಾಗಿತ್ತು. ಅವರಿಗೆ ಸತ್ಸಹಾಯ ಮತ್ತು ತೀಕ್ಷ್ಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂಬ ನಂಬಿಕೆ ಇತ್ತು. 1938ರಲ್ಲಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದರು. 1939ರಲ್ಲಿ ಗಾಂಧೀಜಿಯವರ ತತ್ವಗಳಿಂದ ಭಿನ್ನವಾದ ನಿಲುವು ಪಡೆಯದ ಕಾರಣ ಅವರು ರಾಜೀನಾಮೆ ನೀಡಿದರು. ಇಂಡಿಯನ್ ನ್ಯಾಷನಲ್ ಆರ್ಮಿ ಎನ ಆಜಾದ್ ಹಿಂದ್ ಫೌಜ್. ಇದು ಸುಭಾಷ್ ಬೋಸ್ ಅವರ ಅತ್ಯಂತ ಶೂರ ಕಾರ್ಯ. ಅವರು ಜರ್ಮನಿಯಲ್ಲಿ ಹುಟ್ಟುತ್ತಿದ್ದರೆ, ನಂತರ ಜಪಾನ್ ಮೂಲಕ ದಕ್ಷಿಣ ಏಷ್ಯಾಗೆ ತೆರಳಿ ಸೆರೆಮನೆಯಲ್ಲಿದ್ದ ಭಾರತೀಯ ಸೈನಿಕರನ್ನು ಸೇರಿಸಿ ಏನಾನ್ನು ಸ್ಥಾಪಿಸಿದರು. ಅವರ ಘೋಷಣೆಯಾದ "Give me blood, and I will give you freedom" ಇಡೀ ಭಾರತವನ್ನು ಕಂಗೊಳಿಸಿದೆ. ಏನ ಬ್ರಿಟಿಷ್ ಆರ್ಮಿಗೆ ವಿರುದ್ಧವಾಗಿ ಭಾರತಕ್ಕೆ ಮುನ್ನಡೆಯಿತು. ಅಂದಿನ ಕಲ್ಕತ್ತಾದಿಂದ ತೆಂಗಿನ ಮರಗಳ ನಡುವೆ ಬೋಸ್ ಬಂದು ಬಿಟ್ಟರು ಎಂಬ ಮಾತು ಜನಜನಿತವಾಗಿತ್ತು. ಅವರು ಲಾಲ್ ಕಿಲಾ ಮೇಲೆ ತಾವು ಏರಿಸಬಹುದಾದ ತ್ರಿವರ್ಣ ಧ್ವಜವನ್ನು ಕನಸು ಕಂಡುಬಿಟ್ಟಿದ್ದರು. 1945ರಲ್ಲಿ ಅವರ ವಿಮಾನ ತೈವಾನ್ ಬಳಿ ಪತನಗೊಂಡಿತು ಎಂಬ ಸುದ್ದಿಯಿತ್ತು. ಆದರೆ ಅವರ ಮೃತದೇಹವನ್ನು ದೃಢಪಡಿಸಲಾಗಲಿಲ್ಲ. ಈ ಕುರಿತಾಗಿ ಅನೇಕ ತರ್ಕವಿತರ್ಕಗಳಿವೆ. ಆದರೆ ಬಹುತೇಕ ಭಾರತೀಯರು ಅವರ ಮರಣವನ್ನು ಅಸ್ವೀಕರಿಸುತ್ತಿದ್ದರು. ಅವರು ಇನ್ನೂ ಬದುಕಿದ್ದಾರೆ ಎಂಬ ನಂಬಿಕೆ ಇತ್ತು. shubash chandra bosh ಅವರು ತೋರಿದ ಧೈರ್ಯ, ದೇಶಭಕ್ತಿ ಮತ್ತು ನಾಯಕತ್ವವು ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಹೊಸ ಆಯಾಮವನ್ನು ನೀಡಿತು. ಇಂದಿಗೂ ಅವರ ಹೆಸರನ್ನು ಕೇಳಿದಾಗ ಎಚ್ಚರದ ಜ್ವಾಲೆ ಹೊತ್ತಿಕೊಳ್ಳುವಂತಿದೆ. ಅವರು ಮಹಾತ್ಮಗಾಂಧಿಯ ಮಾರ್ಗಕ್ಕೆ ಭಿನ್ನರಾಗಿದ್ದರು. ಇಬ್ಬರೂ ತಮ್ಮದೇ ರೀತಿಯಲ್ಲಿ ಭಾರತದ ಹಿತಚಿಂತಕರಾಗಿದ್ದರು. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಭವಿಷ್ಯದ ಹೊಸ ವಿಡಿಯೋಗಳನ್ನು ತಯಾರಿಸಲು ನನ್ನನ್ನು ಬೆಂಬಲಿಸಿ.